Mahayuddha ನ್ಯೂಸ್ಗೆ ಸ್ವಾಗತ. ರೈತರಿಗೆ ರಸಗೊಬ್ಬರ ವಿತರಿಸುವಾಗ ಕಡ್ಡಾಯವಾಗಿ ರಸೀದಿ ನೀಡಿ, ಹೆಚ್ಚಿಗೆ ಹಣ ಪಡೆಯುವಂತಿಲ್ಲ. ಒತ್ತಾಯಪೂರ್ವಕ ಲಿಂಕ್ ನೀಡಿ ತೊಂದರೆ ನೀಡಿದ್ರೆ ಅಂತವರ ವಿರುದ್ಧ ಕ್ರಿಮಿನಲ್ ದಾಖಲು. ಗೊಬ್ಬರ ಮಳಿಗೆಗೆ ಜಿಲ್ಲಾಧಿಕಾರಿ ಖಡಕ್ ಎಚ್ಚರಿಕೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಖಾಸಗಿ ಮಳಿಗೆಯವರು ಹಾಗೂ ವಿವಿಧ ಸೊಸೈಟಿಯವರು ರೈತರಿಗೆ ರಸಗೊಬ್ಬರ ವಿತರಿಸುವಾಗ ಕಡ್ಡಾಯವಾಗಿ ರಸೀದಿ ನೀಡಬೇಕು. ಹೆಚ್ಚಿಗೆ ಹಣ ಪಡೆಯುವಂತಿಲ್ಲ. ಒತ್ತಾಯಪೂರ್ವಕವಾಗಿ ಲಿಂಕ್ ನೀಡಿ ರೈತರಿಗೆ ತೊಂದರೆ ನೀಡಿದ್ರೆ ಅಂತವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಎಚ್ಚರಿಸಿದರು. ವಿವಿಧ ರಸಗೊಬ್ಬರ ಮಳಿಗೆಗೆ ಭೇಟಿ ಪರಿಶೀಲನೆ. ಪಟ್ಟಣದ ಗ್ರೋಮೋರ್ ಮಳಿಗೆಗೆ ಭೇಟಿ ನೀಡಿ ಯೂರಿಯಾ ದಾಸ್ತಾನು ಬಗ್ಗೆ ಮಾಹಿತಿ ಪಡೆದು ಈಗಾಗಲೇ ತಾಲೂಕಿನ ರೈತರಿಗೆ ಎಷ್ಟು ಯೂರಿಯಾ ರಸಗೊಬ್ಬರ ವಿತರಿಸಿದ್ದೀರಿ ಎಂದಾಗ ಮಳಿಗೆಯವರು ಉತ್ತರ ನೀಡಲು ಹಿಂದೇಟು ಹಾಕಿದ್ರು. ನಂತರ ದಾಸ್ತಾನು ಕಟ್ಟಡಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಪ್ರತಿಯೊಬ್ಬ ರೈತರಿಗೆ ರಸೀದಿ ನೀಡಬೇಕು, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿದ್ರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಸೂಚಿಸಿದ್ರು. ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಬಿಲ್ಲು ನೀಡದೆ ರಸಗೊಬ್ಬರ ನೀಡುತ್ತಿದ್ದಾರೆ ಎಂದು ರೈತರು ದೂರಿದ್ರು. ಜಿಲ್ಲಾಧಿಕಾರಿ ಅವರು ಸೊಸೈಟಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡ್ರು. ರೈತರಿಂದ ಹೆಚ್ಚಿನ ಬೆಲೆಗೆ ಇನ್ನು ಮುಂದೆ ಯೂರಿಯಾ ರಸಗೊಬ್ಬರ ನೀಡುವ ಹಾಗಿಲ್ಲ. ಸರ್ಕಾರದ ನಿಗದಿತ ಬೆಲೆಯಲ್ಲಿ ವಿತರಿಸಬೇಕು. ರಸಗೊಬ್ಬರ ದಾಸ್ತಾನು ಇದ್ದ ಬಗ್ಗೆ ನೋಟಿಸ್ ಬೋರ್ಡ್ನಲ್ಲಿ ದರಪಟ್ಟಿ ಅಳವಡಿಸಲು ಸೂಚಿಸಿದರು. ಸೊಸೈಟಿ ಅಧ್ಯಕ್ಷರೇ ಏನೂ ಇಲ್ಲದೆ ಬಿಲ್ಲು ನೀಡದೆ ಗೊಬ್ಬರ ನೀಡುವುದು ಸರಿಯಲ್ಲ. ರೈತರ ಅನುಕೂಲಕ್ಕಾಗಿ ಸೊಸೈಟಿ ಇರುವುದು. ಸರ್ಕಾರದ ನಿಯಮ ಮೀರಿದ್ರೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದರು. ತಾಲೂಕಿನ ರೈತರಿಗೆ ಅಗತ್ಯವಿರುವ ರಸಗೊಬ್ಬರ. ತಾಲೂಕಿನ ರೈತರಿಗೆ ಯೂರಿಯಾ ನಾಲ್ಕು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ ಅಗತ್ಯವಿದೆ. ಈಗಾಗಲೇ ಐದು ಸಾವಿರ ಮೆಟ್ರಿಕ್ ಟನ್ ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿ ರೈತರಿಗೆ ಸ್ಪಷ್ಟನೆ ನೀಡಿದರು. ಮಹಾವೀರ ಖಾಸಗಿ ಮಳಿಗೆ ಆಗ್ರೋ ಸೆಂಟರಿಗೆ ಭೇಟಿ ನೀಡಿ ರೈತರು ಗೊಬ್ಬರಕ್ಕಾಗಿ ಬಂದಾಗ ಸರಿಯಾಗಿ ವರ್ತಿಸಿ ಲಿಂಕ್ ನೀಡುವ ಹಾಗಿಲ್ಲ. ಗೊಬ್ಬರ ದರಪಟ್ಟಿ ಅಂಟಿಸಿ ಬರುವ ದಿನಗಳಲ್ಲಿ ಅಧಿಕಾರಿಗಳ ತಂಡ ರಚಿಸಿ ನಿಮ್ಮ ಮೇಲೆ ಏನಾದರೂ ದೂರು ಬಂದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದರು. ಬೆಳೆಗಳಿಗೆ ಅಗತ್ಯವಿದ್ದಷ್ಟು ರಸಗೊಬ್ಬರ ಹಾಕಿ. ನಾನು ಕೂಡ ವಿಜ್ಞಾನ ಅಧ್ಯಯನ ಮಾಡಿದ್ದೇನೆ. ರೈತರು ಒಂದು ಎಕರೆಗೆ ಬೆಳೆಗೆ ಒಂದರಿಂದ ಎರಡು ಪಾಕೆಟ್ ರಸಗೊಬ್ಬರ ನೀಡಬೇಕು. ನಮ್ಮ ಮಾಹಿತಿಯಂತೆ ಇಲ್ಲಿನ ರೈತರು ಒಂದು ಎಕರೆಗೆ ಯೂರಿಯಾ ಅಷ್ಟೇ ಆರರಿಂದ ಏಳು ಪ್ಯಾಕೆಟ್ ಹಾಕುತ್ತಿದ್ದಾರೆ ಎಂದು ಗಮನಕ್ಕೆ ಬಂದಿದೆ. ಇದರಿಂದ ಮಣ್ಣಿನ ಗುಣಮಟ್ಟ ಹಾಗೂ ಇಳುವರಿ ಕಡಿಮೆಯಾಗುವ ಸಾಧ್ಯತೆ ಇರುತ್ತದೆ. ಪೋಷಕಾಂಶವುಳ್ಳ ವಿವಿಧ ರಸಗೊಬ್ಬರ ಹಾಕಲು ಸಲಹೆ ನೀಡಿದರು.
ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕ ಮಂಜುನಾಥ ಅಂತರವಾಳಿ, ತಹಶೀಲ್ದಾರ ಬಸವರಾಜ ಬೆಣ್ಣೆಶಿರೂರು, ಪ್ರಭಾರ ಸಹಾಯಕ ಕೃಷಿ ನಿರ್ದೇಶಕ ಚನ್ನಪ್ಪ ಅಂಗಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಚಂದ್ರಶೇಖರ್ ಬಿ, ಸಚಿವರ ಆಪ್ತ ಕಾರ್ಯದರ್ಶಿ ಸೋಮಶೇಖರ್ ಬೆನ್ನೂರ, ಬಾಳು ಖಾನಾಪುರ, ಕಂದಾಯ ನಿರೀಕ್ಷಕ ಉಮೇಶ ಬಮ್ಮಿಗಟ್ಟಿ, ರೈತ ಮುಖಂಡ ಉಳ್ಳವಪ್ಪ ಬಳಗೇರಿ, ನಾಗೇಶ್ ಇಟಗಿ, ಸಹದೇವಪ್ಪ ಕುಂಬಾರ ಇದ್ದರು. ಕಲಘಟಗಿ ಪಟ್ಟಣದ ಮಹಾವೀರ ಖಾಸಗಿ ರಸಗೊಬ್ಬರ ಮಳಿಗೆಗೆ ಆಗ್ರೋ ಸೆಂಟರಿಗೆ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಭೇಟಿ ನೀಡಿ ಯೂರಿಯಾ ರಸಗೊಬ್ಬರ ಸಮರ್ಪಕವಾಗಿ ವಿತರಿಸಲು ಸೂಚಿಸಿದರು. ವರದಿ ಪ್ರಕಾಶ ಧೂಪದ, MAHAYUDDHA NEWS, Dharwad.
Criminal case book ಮಾಡ್ತೀನಿ.
ಮತ್ತು ಅವ್ರು ಕಳಿಸ್ಬೇಕಾದ್ರೆ ಸರಿ
ಅರ್ಥ ಆಗಿದೆ ಇದು? ಕ್ರಿಮಿನಲ್ ಕೇಸ್ ಬುಕ್ ಆಗುತ್ತೆ.
ಕಳಿಸ್ಬೇಕಾದ್ರೂ ಮೇಡಮ್ ಅವರು ಅದ್ರ ಕೂಡ ಅದನ್ನು ಕೊಟ್ಟೆ ಕಳಿಸ್ತಾರೆ.
ಅದು ನಮಗೆ ಸಂಬಂಧ ಇಲ್ರಿ.
ಆಯ್ತು, ಬೇಡ ಅಂತ ಹೇಳಿ.
ಅರ್ಥ ಆಗಿದೆಯಾ? ನೀವೇನು ಯಾರ ಪರವಾಗಿ ಕೆಲಸ ಮಾಡಕ್ಕೆ ಈ ಸೊಸೈಟಿ ಇರೋದು? ರೈತರ ಪರವಾಗಿನ, ಯಾವನೋ ಒಂದು ಪ್ರೈವೇಟ್ ಕಂಪನಿ ಪರವಾಗಿನ?
ಆಯ್ತು ಸರ್, ಎರಡು ನಿಮಿಷ ರಿಕ್ವೆಸ್ಟ್. ರೈತರಿಗೆ ಇವರ ರೈತರು ಅಂತೇಳಿ ನಾವು ಕೊಡ ಕೊಡಾಕ ಇದು ಮಾಡಕತ್ತಿದ್ದೀವಿ. ಅವರು ಏನು ಮಾಡ್ತಾರೆ ಗೊತ್ತೈತೆ ಸರ್? ಇಲ್ಲಿ ಖಾಲಿ ದಾರಿ ಹೋಗೋ ಮಂದಿ ಬಂದು ನಿಂತರು, ಪಾಳ್ಯಕ್ಕೆ ನಿಂತರು, ಅದನ್ನು ತೊಗೊಂಡು ಹೋಗಿ ಮಾರ್ತಾರೆ ಎಂಟ್ರೆನ್ಸ್.
ನಾನು ಏನ್ ಹೇಳ್ತಾ ಇದ್ದೀನಿ, ನೀವು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ರೈತರಿಗೆ ಅಷ್ಟೇ ಕೊಡ್ಬೇಕು. ರೈತರು ಅನ್ನೋರಿಗೆ ಕೊ ನಾವು ಕೊಡ್ತೇವ್ರಿ, ಆದ್ರೆ ಬ್ಯಾರೆದವರು ಬಂದು ನಿಂದಿರ್ತಾರೆ ಪಾಳ್ಯಕ್ಕೆ.
ಉತ್ತಾರ ತೊಗೊಂಡು ಕೊಡ್ರಿ ಸರ್ ನೀವು ಹಂಗಿದ್ದಾಗ.
ಒಂದ್ ನಿಮಿಷ ಇದ್ರಲ್ಲಿ ಒಂದ್ ನಿಮಿಷ
ಅಲ್ಲ, ಅದನ್ನ ನೀವು ಹೇಳ್ರಿ, ಅದು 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 ಪ್ರಾಬ್ಲಮ್ ಐತಿ ಇಲ್ಲೇ.
ಅಲ್ಲ, ಉತ್ತಾರ ತೊಗೊಂಡು ಕೊಡ್ರಿ ರೈತರು.
ಇಲ್ಲ ಇಲ್ಲ, ಅವ್ರಿಗೆ ಅನಾನುಕೂಲ ಆಗಿದ್ರೆ ರೈತರು ಒಬ್ರು ಯಾರೋ ಕಳ್ಸಿರ್ಬೇಕು ನೋಡ್ರಿ, ಅದಕ್ಕೇನಿಲ್ಲ. ಈಗ ಎಲ್ಲರೂ ಹಂಗೆ ಮಾಡಂಗಿಲ್ಲ ರೈತರ.
ಹಂಗಲ್ರಿ, ಹತ್ತು ಇಪ್ಪತ್ತು ಮಂದಿ ಅವರೇ ನಿಲ್ತಾರ್ರಿ. ನಾವು ಫೋಟೋ ತೆಗ್ದೇವ್, ಅವ್ರದ್ದು ಫೋಟೋ ತೆಗ್ದೇವ್ರಿ.
ಈಗ ಅನಾನುಕೂಲ ಆದಾಗ ಒಬ್ರು ಯಾರು ಕಳ್ಸಿರ್ಬೇಕು ಪಾಳ್ಯಕ್ಕೆ ನಿಂದ್ರಾಕ.
ಹಂಗೆಲ್ಲ ನೀವು ಅಂತವ್ರಿಗೆ ಯಾಕೆ ಕೊಡ್ತೀರಿ? ನೀವು ಸೊಸೈಟಿ ಯಾರು ನಿಮ್ಗೆ ಕೊಡಿ.
ಒಬ್ರಿಗೆ ಎರಡ ಚೀಲ ಕೊಡ್ತಾನಲ್ಲ ಅವ್ರಿಗೆ.
ಕೊಡಪ್ಪ.
ಸರ್ಕಾರ ಕಾನೂನು ಇರೋದು ಅವ್ರ ಆಧಾರ್ ಕಾರ್ಡ್ ತಗೊಂಡು ಯಾರು ರೈತರಂತ ಕನ್ಫರ್ಮ್ ಮಾಡೋರು. ರೋಡಲ್ಲಿ ಹೋಗೋರು ಬರೋರು ಅಲ್ಲ, ಯಾರಿಗೆ ಹೊಲ ಇದೆ ಅವ್ರು ಮಾರೋದು. ಯಾಕಂದ್ರೆ ಇದು ಎಲ್ಲಿಯೂ ಡೈವರ್ಟ್ ಆಗ್ಬಾರ್ದು. ಈ ಯೂರಿಯಾ ಏನಿದೆ ರೈತರು ಬಿಟ್ಟು ಬೇರೆಯವರು ಯೂಸ್ ಮಾಡ್ತಾರೆ. ಕೆಲವೊಂದು ಇಂಡಸ್ಟ್ರೀಸ್ ಎಲ್ಲ ಯೂಸ್ ಮಾಡ್ತಾರೆ. ಈ ಪ್ಲೈವುಡ್ ಮಾಡೋರು, ಆಮೇಲೆ ಇದು ಇದರದ್ದು ಫೀಡ್ ಮಾಡೋರು, ಇದೆಲ್ಲ ಕೂಡ ಯೂಸ್ ಮಾಡ್ತಾರೆ. ಅಂಥವಕ್ಕೆ ಡೈವರ್ಟ್ ಆಗಂಗಿಲ್ಲ.
ಆಯ್ತು
ಹಾಗಾಗಿ ರೈತರು ಯಾರಿದ್ದಾರೆ, ರೈತರು ಎಂಬುದು ಖಚಿತಪಡಿಸ್ಕೊಂಡು ರೈತರಿಗೆ ತಲುಪಿಸಿ. ನಿಮ್ಮಲ್ಲಿ ಮೆಂಬರ್ಸ್ ಇದ್ದಾರೆ, ಇಷ್ಟು ಬಂದಿದೆ ಅಂತ ಮೆಂಬರ್ಸ್ಗಳಿಗೆ ಮಾಹಿತಿ ಕೊಟ್ರೆ ಅವರೇ ಬಂದು ತಗೊಂಡು ಹೋಗ್ತಾರೆ. ಅವ್ರು ಯಾರಂತ ಮುಖ ಮುಖ ನಿಮ್ಗೆ ಗೊತ್ತಿದೆ, ಹೌದಲ್ಲಪ್ಪ? ಅದಕ್ಕೆ ತಾನೇ ರೀ T A P C M S ಮುಖಾಂತರ ಕೊಡೋದು. ರೈತರಿಗೆ ಅನುಕೂಲ ಆಗ್ಲಿ, ಅವ್ರ ಹತ್ರ ಇರ್ತಾರೆ, ರೈತರ ಜೊತೆಗೆ ಯಾವಾಗ್ಲೂ ಸಂಪರ್ಕದಲ್ಲಿ ಇರ್ತಾರೆ ಎಂಬುದಕ್ಕೇನಪ್ಪ ಇದರ ಈ ತರ ಒಂದು ಸಿಸ್ಟಮ್ ಇರೋದು.
ಆಯ್ತು,
ನೀವು ಅದನ್ನ ಬಿಟ್ಟು ಅವ್ರಿಗೆ ತ್ರಾಸ ಕೊಡ್ತೀರಿ ಅಂದ್ರೆ ಹಿಂಗೆ ಕಷ್ಟ ಆಗತ್ತಲ್ರಿ.
ರೈತರ ಕಾರ್ಡ್ ಮಾಡಿಸ್ತೇನೆ ತಗೋರಿ. ರೈತರ ಕಾರ್ಡ ನಮ್ಮ ಸೊಸೈಟಿಯಿಂದ ಮಾಡಿಸ್ತೇನೆ ರೀ.
ಏನಪ್ಪ ಅರ್ಥ ಆಗಿದೆ ನಿಮಗೆ? ಸರ್ಕಾರದ ಏನ್ ನಿಯಮ ಇದೆ ಅದರ ಪ್ರಕಾರ ಕೊಡ್ಬೇಕು. ಈಗ ಬರ್ತಾ ಇದೆಯಾ? ಹಾ, ಅದನ್ನ ನಿಂತು ನೋಡ್ರಿ ತಹಸೀಲ್ದಾರ್, ನೀವು ಇವರು ಬಂದು ಈ ತರ ನಮ್ಗೆ ಲಿಂಕ್ ತಗೊಳ್ಳಿ ಅಂತ ಒತ್ತಾಯ ಮಾಡೋದು, ಆಮೇಲೆ ನಿಗದಿತ ಸಮಯದಕ್ಕಿಂತ ಇದು ರೇಟಿಗಿಂತ ಜಾಸ್ತಿ ಮಾರೋದು, ಎಂ ಆರ್ ಪಿಗಿಂತ ಜಾಸ್ತಿ ಏನಪ್ಪ ಅಂತವು ಏನಾದ್ರು ಒಂದು ಕಂಪನಿ ಪ್ರಯತ್ನ ಮಾಡಿದ್ರೆ ಸ್ಟ್ರಿಕ್ಟ್ ಆಕ್ಷನ್ ನಾನು ತಗೊಂತೀನಿ ಆ ಕಂಪನಿ ಮೇಲೆ.
ಸರ್, ಇನ್ನೊಂದು ರಿಕ್ವೆಸ್ಟ್ ರೀ.
ಸರ್ಕಾರದ ಏನ್ ನಿಯಮ ಇದೆ ಎಲ್ಲರೂ ಪಾಲಿಸಿ, ಮೇಲಿಂದ ಕೆಳಗಡೆವರೆಗೆ ಎಲ್ಲರೂ ಪಾಲಿಸ್ಬೇಕು. ಒಬ್ಬರಿಗೆಲ್ಲ ಇರೋದು ಸರ್ಕಾರ ನಿಯಮ.
ಎಲ್ಲರೂ ಬರೋರು ಕೊಡ್ರಿ.
ಅದನ್ನು ನೀವು ಎನ್ಫೋರ್ಸ್ ಮಾಡಿ, ಆಯ್ತಾ? ನಾನು ಹೇಳಿದ ಅರ್ಥ ಆಗಿದ್ದೇನಪ್ಪ? ಈಗ ಈಗ ಎಷ್ಟು ಸ್ಟಾಕ್ ಬಂದಿದೆ ಒಂದು ಬೋರ್ಡ್ ರೆಡಿ ಮಾಡಿ. ಇಷ್ಟು ಸ್ಟಾಕ್ ನಮ್ಮ ಹತ್ರ ಇದೆ. ಸಂಜೆ ಹೋಗುವಾಗ ಇಲ್ಲ ಮಧ್ಯಾಹ್ನಕ್ಕೊಮ್ಮೆ ಸ್ಟಾಕನ್ನು ರಿವೈಸ್ ಮಾಡಿ. ಇಷ್ಟು ಟನ್ ಇತ್ತು, ಇಷ್ಟು ಟನ್ ಇದೆ, ಬಂದಿದ್ದು ಇಷ್ಟು, ಖರ್ಚಾಗಿದ್ದು ಇಷ್ಟು, ಮಿಕ್ಕಿದ್ದು ಇಷ್ಟು. ಅದನ್ನು ನೀವು ಡೈಲಿ ಬೇಸಿಸ್ ಮೇಲೆ ಒಂದು ಬೋರ್ಡ್ ಹಾಕಿ ಅಲ್ಲಿ ಬರೆಸಿ ಇಡಬೇಕು. ರೈತರು ಬಂದರೆ ಅದನ್ನು ಬೋರ್ಡ್ ನೋಡ್ರಿ ಇಲ್ಲಿ. ಮತ್ತೆ ಅವ್ರ ಕಂಪನಿ ಅವ್ರು ಹೆಂಗ್ರಿ ಅವ್ನಿಗೆ ಪಿ ಒ ಎಸ್ ಸ್ಟಾಕ್ ಇಲ್ಲಿ ಫಿಸಿಕಲ್ ಬಂದ್ಮೇಲೆ ಪಿ ಒ ಎಸ್ ಹೆಂಗ್ ತರದೇ ಇರ್ತಾರೆ?
ಹಾಕ್ಬೇಕಾಯ್ತು ಮೇಡಮ್, ನಾವು ಡೈಲಿ ಫಾಲೋ ಅಪ್ ಮಾಡಕತ್ತೀವಿ ಮೇಡಮ್, ಎಲ್ಲ ಹಾಕ್ತಿಲ್ಲ.
ಫಾಲೋ ಅಪ್ ಮಾಡೋದಲ್ಲಪ್ಪ, ಅವ್ನ್ದು ಅದು ಅವ್ನದು ಕರ್ತವ್ಯ. ಇಲ್ಲಾಂದ್ರೆ ಅವ್ನಿಗೂ ಸೇರಿಸಿ ಒಂದು ಕೇಸ್ ಬುಕ್ ಮಾಡಿ ಅವ್ರ ಮೇಲೆ. ಸರ್ಕಾರದ ಡೈರೆಕ್ಷನ್ ಏನಿದೆ?
ಇಮ್ಡಿಯೇಟ್ ಹಾಕ್ಬೇಕಂತ ಪಿ ಎಸ್ ಮುಖಾಂತರ
ಸರ್ಕಾರದ ಡೈರೆಕ್ಷನ್ ಏನಿದೆ? ಪಿ ಒ ಎಸ್ ಮುಖಾಂತರ ಸೇಲ್ ಮಾಡಬೇಕು ಅಂತ ಇದೆ. Otherwise we don't have any control over this. ಅದಕ್ಕೆ ಇಲ್ಲಿ ಪ್ರಾಬ್ಲಮ್ ಆಗ್ತದೆ. ಈಗ ಗೊತ್ತಾಗಿದೆ ನನಗೆ ಇವತ್ತು ಬಂದ್ಮೇಲೆ.
ಚೆನ್ನಾಗಿ ಇದು ಸಿಕ್ತಂತಂದ್ರೆ ರೈತ ಒಂದು ಇದು ಆಗ್ಬೋದು.
ಫಸ್ಟ್ ಬೋರ್ಡ್ ಹಾಕಿರಿ, ಪ್ರೈಸ್ ಬೋರ್ಡ್ ಹಾಕಿ ಹಾಕಿದ್ರಾ? ಎಲ್ಲಿ ಹಾಕಿದ್ರಿ? ಇಲ್ಲಿ ಹಾಕಿರೋದಲ್ಲ, ಹೊರಗಡೆ ಹಾಕಿ ಒಂದು ಬೋರ್ಡ್ ರೆಡಿ ಮಾಡಿ. ಈಗ ನಾ ಬರುವಾಗ ನೋಡ್ತೀನಿ. ಒಂದು ಇಲ್ಲ ಚಾರ್ಟ್ ಪರ್ಮನೆಂಟ್ ಅಲ್ಲಿ ಒಂದು ಅಲ್ಲಿ ಇಡಬೇಕು, ಅರ್ಥ ಆಗಿದ್ಯಾ? ಆಮೇಲೆ ಅಲ್ಲಿ ಇಡಪ್ಪ, ನಾನು ಹೇಳೋದು ಕನ್ನಡ ಅರ್ಥ ಆಗಲ್ಲ.
ನೀ ಈ ತರ ಬರ್ದು ಹಾಕೋದಲ್ಲ, ಅಲ್ಲಿ ಪ್ರಿಂಟ್ ಮಾಡಿ ಹಾಕಿರ್ತಾರೆ.
ಅಲ್ಲಿ ಪ್ರಿಂಟ್ ಹಾಕಿ ಅದರಲ್ಲಿ ಹಾಕಿ. ಆಮೇಲೆ ನಿಮ್ಮ ಸ್ಟಾಕ್ ಅಲ್ಲಿ ಒಂದು ಪ್ರದರ್ಶನ ಮಾಡಬೇಕು. ಎಷ್ಟು ಸ್ಟಾಕ್ ಇದೆ ಅಲ್ಲಿ ಗೊತ್ತಾಗ್ತದೆ. ಈಗ ಎಷ್ಟು ಸ್ಟಾಕ್ ಇದೆ ಹೋಗಿ ನಾವು ಗೋಡೌನ್ ಹೋಗೋಣ.
ಮೇಡಮ್, ರೈತರು ಐದು ಆರು ಚೀಲ ಎಕರೆಗೆ ಅವಕಾಶ
ಅದನ್ನ ಹೇಳಿ ಅದನ್ನ ಹೇಳಿದ್ರೆ ಇವ್ರೆ ಇವ್ರೆ ಎಲ್ಲರಿಗೂ ಇಷ್ಟೊತ್ತಕ ಏನೈತಲ್ಲ ರೈತರಿಗೆ ಹೆಚ್ಚಿಗೆ
ಅದನ್ನ ನಾವು ಹೇಳಂಗಿಲ್ಲ.
ಭಾಳ
ಬಳಸ್ತಾ
ನೀವ್ಯಾರು
ಎಕ್ಸೆಸಿವ್.
ಅಲ್ಲ, ಹೇಳ್ಯಾರ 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 ಹೇಳ್ಯಾರ
ಅಂಗಡಿದವರಾ? ನೀವು ಅಂಗಡಿದವರಾ?
ನೂರ ಮೂವತ್ತೈದು ಕೆ ಜಿ
ಹೇಳ್ಯಾರ
ನೀವು ಅಂಗಡಿದವರಾ?
ಹ್ಞೂ ರೀ.
ನಮ್ಮ ಮಗ ಅವ್ರ ಮಗ.
ಹೇಳ್ಯಾರ ಹೇಳ್ಯಾರ ಈಗ ಎಲ್ಲರಿಗೂ ರೈತರಿಗೆ ಹೆಚ್ಚಿಗೆ
ನೋಡಿಯಪ್ಪ,
ಭಾಳ ಯೂಸ್ ಮಾಡಂತಾರ್ರಿ ಹೇಳಿ ಆರ್ಗ್ಯಾನಿಕ್ ಸರ್.
ಇಲ್ಲ, ಈಗ ಮೇಡಮ್ ಈಗ ಮೇಡಮ್ ಅಲ್ಲಿ ಹೇಳಿದಾರೆ ಎಲ್ಲ ರೈತರಿಗೆ.
ಅದೆಲ್ಲ ಆಯ್ತಪ್ಪ, ಅದೆಲ್ಲ ನಮ್ಮ ಇಲಾಖೆಯವ್ರು ಮಾಡ್ತಾರೆ.
ಎಲ್ಲ ಹೇಳ್ಯಾರ ಹೇಳ್ಯಾರ ನೀ ಹೇಳಿದ್ದೀನಿ ಹೇಳ್ಯಾರ.
ಹಾಂ,
ನೀವು ಫಸ್ಟು ಎರಡು ಮೂರು ವಿಷಯ ದಯಮಾಡಿ ಪಾಲನೆ ಮಾಡಿ.
ಓಕೆ.
ಒಂದು, ಏನ್ ರೇಟಿಗೆ ಸರ್ಕಾರ ಮಾರಬೇಕು ಅಂತ ಹೇಳಿದರೆ ಇನ್ನೂರ ಅರವತ್ತಾರು ರೂಪಾಯಿ ಅರವತ್ತಾರು ಪೈಸಾದಲ್ಲೇ ಮಾರಬೇಕು. ಒಂದು ರೂಪಾಯಿ ಹೆಚ್ಚಿಗೆ ತಗೊಳಂಗಿಲ್ಲ. ಹಂಗೆ ತಗೊಂಡ್ರೆ ನಾನು ಕಾನೂನು ರೀತಿಯಲ್ಲಿ ಕ್ರಮ ತಗೊಂತೀನಿ ನಾನು.
ಓಯ್.
ಅರ್ಥ ಆಗಿದೆಯಾ? ಎರಡನೇದು, ಬೇರೆ ಯಾವುದು ಲಿಂಕ್ ಮಾಡಿ ಅದು ತಗೊಳ್ಳಿ ಇದು ತಗೊಳ್ಳಿ ರೈತರಿಗೆ ಒತ್ತಾಯ ಮಾಡಂಗಿಲ್ಲ. ಆಮೇಲೆ ಏನು ಸ್ಟಾಕ್ ಇದೆ ಅದನ್ನ ಪ್ರಾಪರ್ ಸ್ಟಾಕಲ್ಲಿ ಅದನ್ನು ಕರೆಕ್ಟಾಗಿ ತೋರಿಸ್ಬೇಕು. ನಾನು ಬರ್ತೀನಿ, ನಾನು ಇನ್ನೊಂದು ತಂಡನೂ ನಾನು ರಚನೆ ಮಾಡಿದ್ದೀನಿ. ಇವರ ಟೀಮ್ ಅಲ್ಲದೆ ಬೇರೆ ಬೇರೆ ಇಲಾಖೆದು ಸೇರಿದ ಒಂದು ಟೀಮ್ ಮಾಡಿದ್ದೀನಿ. ಅವರು ಬಂದು ನಿಮ್ಮ ಅಂಗಡಿಯಲ್ಲೂ ಬಂದು ನೋಡ್ತಾರೆ. ಏನಾದರೂ ನೀವು ಹೇಳೋದಕ್ಕೂ ಅಲ್ಲಿ ಬರೆದಿದ್ದಕ್ಕೂ ಮತ್ತೇನಾದರೂ ಜನರಿಂದ ನನಗೆ ಕಂಪ್ಲೇಂಟ್ ಬಂದರೆ ಸೀರಿಯಸ್ ಆದ ಆ್ಯಕ್ಷನ್ ನಾನು ತಗೊಳ್ತೀನಿ. ಅರ್ಥ ಆಗಿದೇನ್ರಿ? ಸೊ ಇದನ್ನು ಕರೆಕ್ಟಾಗಿ ಪಾಲನೆ ಮಾಡಿ. ನನಗೆ ಇಲ್ಲಿ ಎಲ್ಲ ಕಲ್ಗಟ್ಟಿಗೆಯಿಂದ ನನಗೆ ದೂರ ಬಂದಿರೋದಕ್ಕಿಂತ ನಾನು ಖುದ್ದಾಗಿ ಬಂದಿದ್ದೀನಿ, ಆಯ್ತಾ? ಸೊ
ದಾರ್ದು ಇದು ಮಾಡಿ ದಾರದಾಗೂ.
ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೂ ನಾನು ಕರೆಸ್ತಾ ಇದ್ದೀನಿ. ಆಮೇಲೆ ಎಂಟೈರ್ ಮೆಟೀರಿಯಲ್ ಸೀಸ್ ಆಗುತ್ತೆ ನೀವು ಇಂಥವು ಏನಾದ್ರು ಮಾಡಕ್ ಹೋದ್ರೆ, ಆಯ್ತಾ? ನಾನು ಜಿ ಎಸ್ ಟಿ ಆಫೀಸರ್ಗಳು ಅದರಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಕಂಪನಿಯಿಂದ ನಿಮ್ಗೆ ಯಾಕೆ ತೊಗೊಳಕ್ ಹೇಳಿದ್ರು? ನೀವು ಅವ್ರ ಹತ್ರ ಬೇಡ ಅಂತ ಹೇಳಿ. ನೀವು ಏನು ತಗೊಂಡ್ ನಿಮ್ ನೀವು ನೂರಾರು ಕಂಪನಿ ಇದೆ ಅಂತ ತಗೊಳ್ತೀರಿ, ಅದೆಲ್ಲ ನಮ್ಮ ಸಮಸ್ಯೆ ಅಲ್ಲ ಅದು.
ಮೇಡಮ್, ಈಗ ಕಂಪನಿ.
ಬಟ್ ರೈತರಿಗೆ ಯೂರಿಯಾ ಕೊಡುವಾಗ ಏನಿದೆ ಅಷ್ಟಕ್ಕೆ ಕೊಡಬೇಕು. ಅಂಥವು ಏನೋ ಕಂಪನಿಯಿಂದ ಬಂದರೆ ಇವ್ರಿಗೆ ಮಾಹಿತಿ ಕೊಡಿ, ನಾವು ಅವ್ರ ಕಂಪನಿ ಮೇಲೆ ಆಕ್ಷನ್ ತಗೊಳ್ತೀವಿ. ಏನ್ರಿ ಅಂಥದ್ದು ಏನೋ ಕಂಪನಿಯವರು ಹಂಗೆ ಮಾಡ್ತಿದಾರಾ?
ಇಲ್ಲ ಇಲ್ಲ ಮೇಡಮ್,
ಯಾರೋ ಬಂದ್ರು ಬಿಲ್ ಕೊಡ್ಬೇಕು ಮೇಡಮ್ ನಮ್ಗೆ.
ಅಲ್ಲ, ಅದು ಅದು ಕಂಡೀಷನ್ ಅಂತ ಇಲ್ರಿ, ಕಂಪಲ್ಸರಿ ಅಂತ ಇಲ್ಲ. ಅದು ನಿಮ್ಮ ಜವಾಬ್ದಾರಿ ಇದು ಅಷ್ಟೇ. ನೀವು ಸುಮ್ಮನೆ ಅದನ್ನ ಒಂದು ರೈತರ ಮೇಲೆ ತಲೆ ಮೇಲೆ ಹಾಕಂಗಿಲ್ಲ.